Hello friends, Kanasu YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಗಣೇಶನಿಗೆ ಇಪ್ಪತ್ತೊಂದು ಕಟ್ಟು ಗರಿಕೆಯನ್ನು ಏಕೆ ಅರ್ಪಿಸಬೇಕು ಮತ್ತು ಅದರ ಪ್ರಯೋಜನಗಳೇನು? ಯಾವುದೇ ದೇವರನ್ನು ಮತ್ತು ದೇವತೆಯನ್ನು ಪೂಜಿಸುವಾಗ ನಾವು ಅವರಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡುತ್ತೇವೆ. ಉದಾಹರಣೆಗೆ ವಿಷ್ಣು ದೇವನನ್ನು ಪೂಜಿಸುವಾಗ ತುಳಸಿ ದಳಗಳನ್ನು, ಶಿವನನ್ನು ಪೂಜಿಸುವಾಗ ಬಿಲ್ವಪತ್ರೆಯನ್ನು, ಹೀಗೆ ವಿವಿಧ ಎಲೆಗಳನ್ನು ಬಳಸುತ್ತೇವೆ. ಅದೇ ರೀತಿ ಗಣಪತಿಯನ್ನು ಪೂಜಿಸುವಾಗ ದುರ್ವ ಅಥವಾ ಗರಿಕೆ ಹುಲ್ಲುಗಳನ್ನು ಆತನಿಗೆ ಅರ್ಪಿಸಬೇಕೆನ್ನುವ ನಿಯಮವಿದೆ. ದುರ್ವಾ ಹುಲ್ಲುಗಳನ್ನು ಅರ್ಪಿಸದೆ ಮಾಡಿದ ಗಣಪತಿ ಪೂಜೆಯನ್ನು ಅಪೂರ್ಣವೆಂದು ಹೇಳಲಾಗುತ್ತದೆ. ಗಣಪತಿಗೆ ದುರ್ವಾ ಹುಲ್ಲನ್ನು ಅರ್ಪಿಸುವುದಕ್ಕೂ ಅದರದ್ದೇ ಆದ ನಿಯಮವಿದೆ. ಮನಬಂದಂತೆ ಇದನ್ನು ಗಣೇಶನಿಗೆ ಪೂಜೆಯಲ್ಲಿ ಅರ್ಪಿಸಿದರೆ ಅದರಿಂದ ಯಾವುದೇ ಪ್ರಯೋಜನವಿಲ್ಲ. ಬುಧವಾರದ ದಿನದಂದು ಗಣಪತಿಯನ್ನು ಪೂಜಿಸುವಾಗ ಆತನಿಗೆ ಇಪ್ಪತ್ತೊಂದು ಕಟ್ಟು ದುರ್ವಾ ಹುಲ್ಲಿಕೆಯನ್ನು ಅರ್ಪಿಸಬೇಕು. ಈ ಇಪ್ಪತ್ತೊಂದು ಕಟ್ಟು ದುರ್ವಾ ಹುಲ್ಲನ್ನು ಗಣಪತಿ ಅರ್ಪಿಸುವುದರಿಂದ ನಿಮ್ಮೆಲ್ಲ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಗಣೇಶನಿಗೆ ದುರ್ವಾ ಅಥವಾ ಗರಿಕೆ ಏಕೆ ಇಷ್ಟವೆಂದು ನೀವು ಕೇಳಬಹುದು ಅಥವಾ ನಿಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆ ಮೂಡಬಹುದು. ಗಣೇಶನಿಗೆ ಗರಿಕೆ ಹುಲ್ಲು ಇಷ್ಟವಾಗುವ ಹಿಂದೆ ಒಂದು ಕಥೆ ಇದೆ. ಈ ಕಥೆಯ ಪ್ರಕಾರ ಒಂದಾನೊಂದು ಕಾಲದಲ್ಲಿ ಅನಲಾಸುರ ಎಂಬ ರಾಕ್ಷಸನಿದ್ದನು. ಅವರು ಭೂಮಿಯ ಮೇಲೆ ಎಲ್ಲೆಡೆ ಅಶಾಂತಿ ಸೃಷ್ಟಿಸಿದ್ದ. ರಾಕ್ಷಸನು ತನ್ನ ಹಸಿವು ನೀಗಿಸಿಕೊಳ್ಳಲು ಋಷಿಗಳನ್ನು ನುಂಗುತ್ತಿದ್ದನು. ಅನಲಾಸುರ ಎಂಬ ರಾಕ್ಷಸನ ಭಯವು ತುಂಬಾ ಹೆಚ್ಚಾಯಿತು. ಈ ವೇಳೆ ದೇವತೆಗಳು ಅವನನ್ನು ತಡೆಯಲು ಅಸಮರ್ಥರಾದಾಗ ಎಲ್ಲಾ ಋಷಿಗಳು ಮತ್ತು ದೇವತೆಗಳು ಒಟ್ಟುಗೂಡಿ ಪಾರ್ವತೀನಂದನನ ಬಳಿಗೆ ಬಂದು ಅನಲಾಸುರನಿಂದ ಮುಕ್ತಿ ಕೇಳಿದರು. ಗಣೇಶನಿಗೆ ಅನಲಾಸುರನ ಮೇಲೆ ಅತಿಯಾದ ಕೋಪ ಬಂದಿತು. ಅವನು ಏನೇ ಮಾಡಿದರೂ ಮತ್ತೆ ಮತ್ತೆ ಹುಟ್ಟಿ ಬರುತ್ತಿದ್ದುದನ್ನು ಕಂಡು ಗಣೇಶನು ಆತನನ್ನು ನುಂಗುತ್ತಾನೆ. ಇದರಿಂದ ಗಣೇಶನಿಗೆ ಹೊಟ್ಟೆಯಲ್ಲಿ ಉರಿ ಕಾಣಿಸಿಕೊಂಡಿತು. ಆಗ ಕಶ್ಯಪ ಋಷಿಯು ಗಣಪತಿಯ ತೊಂದರೆಗಳನ್ನು ಹೋಗಲಾಡಿಸಲು ಇಪ್ಪತ್ತೊಂದು ಗರಿಕೆ ಗಂಟುಗಳನ್ನು ತಿನ್ನಲು ನೀಡಿದನು. ಅದರ ನಂತರ ಗಣೇಶನ ಹೊಟ್ಟೆಯ ಉರಿ ಕಡಿಮೆಯಾಯಿತು. ಅಂದಿನಿಂದ ಗಣಪತಿಗೆ ಗರಿಕೆ ಅರ್ಪಿಸುವುದರಿಂದ ಅವನು ಶೀಘ್ರದಲ್ಲೇ ಪ್ರಸನ್ನನಾಗುತ್ತಾನೆ ಎಂದು ನಂಬಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.